ಓಂ ಗುರುಭ್ಯೋ ನಮಃ. ಬಂಧುಗಳೇ, ನೀವು ಎಷ್ಟೇ ಒಳ್ಳೆಯವರಾಗಿರಿ ಮತ್ತು ಎಷ್ಟೇ ಒಳ್ಳೆಯ ಕೆಲಸಗಳನ್ನು ಮಾಡಿ, ಆದರೂ ಕೂಡ ಕೆಲವು ಜನರು ನಿಮ್ಮನ್ನ ಅಥವಾ ನಿಮ್ಮ ಕೆಲಸವನ್ನ ಒಳ್ಳೆಯದು ಅಂತ ಸ್ವೀಕರಿಸುವುದಿಲ್ಲ. ಯಾಕೆ ಸ್ವೀಕರಿಸುವುದಿಲ್ಲ ಅಂತ ಕೇಳಿ. ಒಂದು ಊರಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಇರ್ತಾನೆ. ಆತ ಯಾವಾಗಲೂ ಸಮಾಜದ ಹಿತಕ್ಕಾಗಿ, ಸಮಾಜ ಕಲ್ಯಾಣಕ್ಕಾಗಿ ಒಳ್ಳೊಳ್ಳೆಯ ಕೆಲಸಗಳನ್ನೇ ಮಾಡ್ತಿರ್ತಾನೆ. ಆದರೂ ಕೂಡ ಸಮಾಜದಲ್ಲಿಯ ಕೆಲವು ಜನ ಆತನ ಕಾರ್ಯಗಳ ನಿಂದನೆಯೇ ಮಾಡುತ್ತೆ ವಿನಃ ಆತನ ಕಾರ್ಯಗಳನ್ನು ಸ್ವೀಕರಿಸುವುದಿಲ್ಲ ಅಥವಾ ಆತನ ಕೆಲಸಗಳನ್ನು ಹೊಗಳುವುದಿಲ್ಲ, ಅಂದರೆ ಇಷ್ಟಪಡುವುದಿಲ್ಲ. ಅಂತಹ ಜನರ ಮಾತು ಕೇಳಿ ಆ ಒಳ್ಳೆಯ ವ್ಯಕ್ತಿ ಏನಿರ್ತಾನಲ್ಲ, ಅವನಿಗೂ ಸ್ವಲ್ಪ ಕೆಟ್ಟದನಿಸುತ್ತೆ. ಇಷ್ಟೆಲ್ಲ ಒಳ್ಳೆಯವನಾಗಿದ್ದು, ಇಷ್ಟೆಲ್ಲ ಒಳ್ಳೆಯ ಕೆಲಸ ಸಮಾಜಕ್ಕಾಗಿಯೇ ಮಾಡಿಯೂ ಕೂಡ ಸಮಾಜದಲ್ಲಿಯ ಜನರೇ ನನ್ನನ್ನು ಬೈತಾರಲ್ಲ, ಇದೇನು ವಿಚಿತ್ರ ಅಂತ ಸ್ವಲ್ಪ ನೊಂದುಕೊಳ್ತಾನೆ. ನೊಂದುಕೊಂಡು ವಿಚಾರ ಮಾಡ್ತಾನೆ, ಇದರ ಕಾರಣವಾದರೂ ಏನಿರಬಹುದು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಅದೇ ಊರಲ್ಲಿ ಒಬ್ಬರು ಜ್ಞಾನಿಗಳಿರ್ತಾರೆ. ಆ ಜ್ಞಾನಿಗಳ ಹತ್ರ ಹೋಗ್ತಾನೆ ಆತ. ಹೋಗಿ ಇದ್ದ ವಿಷಯನೆಲ್ಲ ಹೇಳ್ತಾನೆ. ಹೇಳಿದ್ದಕ್ಕೆ ಅವರು, ನೀ ನಾಳೆ ಬಾ, ಇದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ. ಆತ ನಾಳೆಯ ದಿನ ಹೋಗ್ತಾನೆ. ಹೋದಾಗ ಆ ಜ್ಞಾನಿಗಳು ಅವನನ್ನ ಕರ್ಕೊಂಡು ಅದೇ ಊರ ಹತ್ತಿರದ ಒಂದು ದೊಡ್ಡ ಆಲದ ಮರದ ಹತ್ರ ಹೋಗ್ತಾರೆ. ಒಂದು ದೊಡ್ಡ ಆಲದ ಮರ ಇರುತ್ತೆ, ತಂಪಾದ ನೆರಳು, ಶಾಂತವಾದಂಥ ವಾತಾವರಣ ಇರುತ್ತೆ. ಹೋಗುವಾಗ ಜ್ಞಾನಿಗಳು ಅವನಿಗೆ ಹೇಳಿರುತ್ತಾರೆ, ಅಲ್ಲಿ ಹೋದ್ಮೇಲೆ ನಾವಿಬ್ರು ಏನು ಮಾತಾಡೋದು ಬೇಡ, ಬರೀ ಕುಳಿತು ಬರೋದು ಅಂತ ಹೇಳಿರುತ್ತಾರೆ. ಹೋಗಿ ಇಬ್ರು ಆ ಮರದ ಕೆಳಗೆ ಕೂತ್ಕೊಳ್ತಾರೆ. ಇನ್ನೂ ಕೆಲವು ಜನ ಕೂಡ ಆ ಮರದ ಕೆಳಗೆ ಬಂದಿರುತ್ತೆ ಅಥವಾ ಆ ಮರದ ಕೆಳಗೆ ಇರುತ್ತೆ. ಇವರು ಯಾವ ಮರದ ಕೆಳಗೆ ಕುಳಿತಿದ್ರೋ ಅದೇ ಮರದ ಮೇಲೆ ಕೋಗಿಲೆಯೊಂದು ಕುಳಿತಿರುತ್ತೆ. ಕೋಗಿಲೆ ಹಾಡೋಕ್ ಶುರು ಮಾಡುತ್ತೆ. ಕೋಗಿಲೆ ಹಾಡು ಅಂದ್ರೆ ಯಾರಿಗೆ ಹಿಡಿಸಲ್ಲ ಹೇಳಿ? ಎಲ್ರಿಗೂ ಹಿಡಿಸುವಂತ ವಿಷಯ ಕೋಗಿಲೆಯ ಧ್ವನಿ. ಕೋಗಿಲೆ ಹಾಡೋಕ್ ಶುರು ಮಾಡಿದ ತಕ್ಷಣ ಕೆಳಗೆ ಕುಳಿತವನೊಬ್ಬ ಕುಳಿತಲ್ಲಿಯೇ ಕೋಗಿಲೆಯ ಹಾಡನ್ನ ಇಷ್ಟಪಟ್ಟು ಕುಳಿತಲ್ಲಿಯೇ ತನ್ನ ಕೈ ಕಾಲುಗಳನ್ನ ಅಲುಗಾಡಿಸಿ, ಅಂದ್ರೆ ಕೋಗಿಲೆಯ ಹಾಡಿಗೆ ತಾಳ ಹಾಕೋಕ್ ಶುರು ಮಾಡಿದ. ಕುಳಿತಲ್ಲಿಯೇ ಕುಣಿಯೋಕ್ ಶುರು ಮಾಡಿದ ಕುಳಿತಲ್ಲಿಯೇ. ಅವನ ಹತ್ರನೇ ಇನ್ನೊಬ್ಬ ಇರ್ತಾನೆ. ಅವನು ಮಾತ್ರ ಎದ್ದು ಕೋಗಿಲೆಗೆ ಬೈಯುತ್ತಾನೆ, ಇದೇನೋ ಇದು, ಸ್ವಲ್ಪ ಮಲ್ಕೋಬೇಕು ಅಂದ್ರೆ ಮಲ್ಕೊಳ್ಕೊಡ್ತಿಲ್ವಲ್ಲ ಅಂತ ಕೋಗಿಲೆಗೆ ಧ್ವನಿ ಮಾಡಿ ಬೆದರಿಸಿ ಓಡಿಸೋ ಪ್ರಯತ್ನ ಮಾಡ್ತಾನೆ. ಇಷ್ಟಾದ್ಮೇಲೆ ಜ್ಞಾನಿಗಳು ನಡೆ ಹೋಗೋಣ ಅಂತ ಆ ವ್ಯಕ್ತಿಯನ್ನು ಕರ್ಕೊಂಡು ಬರ್ತಾರೆ. ಬರ್ತಿರ್ಬೇಕಾದ್ರೆ ಕೇಳ್ತಾರೆ, ತಿಳಿತಾ ಅಂತ. ಆಗ ಆ ವ್ಯಕ್ತಿ ಹೇಳ್ತಾನೆ, ತಿಳಿತು ಗುರುಗಳೇ ಅಂತ.
ಬಂಧುಗಳೇ, ಇಲ್ಲಿ ತಿಳ್ಕೊಳ್ಳೋದೇನಿದೆ ಅಂದರೆ, ನೀವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿ ಅದನ್ನು ಜನ ಸ್ವೀಕರಿಸುವುದು ಅವರ ಆಕಾಂಕ್ಷೆ ಆಸೆಗಳು ಈಡೇರಿದರೆ ಮಾತ್ರ. ಅವರ ಆಸೆ ಆಕಾಂಕ್ಷೆಗಳು ಈಡೇರದಿದ್ದರೆ ನೀವು ಮಾಡಿದ ಕೆಲಸ ಎಷ್ಟೇ ಒಳ್ಳೆಯದಾಗಿದ್ರೂ ಕೂಡ ಅವರು ಆ ಕೆಲಸದ ನಿಂದನೆ ಮಾಡ್ತಾರೆ ವಿನಃ ಆ ಕೆಲಸವನ್ನು ಯಾವತ್ತೂ ಸ್ವೀಕರಿಸುವುದಿಲ್ಲ ಅಥವಾ ಅದು ಒಳ್ಳೆಯದಾಗಿದೆ ಅಂತ ಯಾವತ್ತೂ ಅವರು ಹೇಳೋದಿಲ್ಲ. ಧನ್ಯವಾದಗಳು.